Haryana ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ನಡೀತಾ ಇದ್ದು, ಸದ್ಯ ಕೇಂದ್ರದ ಆಡಳಿತಾರೂಢ BJP ಪಕ್ಷ ಮುನ್ನಡೆಯನ್ನು ಸಾಧಿಸಿದೆ. ಮೊನ್ನೆ ಬಿಡುಗಡೆಯಾದ ಚುನಾವಣೋತ್ತರ ಸಮೀಕ್ಷೆಗಳೆಲ್ಲವೂ Haryana ದಲ್ಲಿ Congress ಗದ್ದುಗೆ ಏರೋದು ನಿಶ್ಚಿತ ಅಂತ ಹೇಳಿದ್ವು. ಅದರಂತೆ ಇವತ್ತು ಮತ ಎಣಿಕೆ ಆರಂಭದಲ್ಲಿ Congress ಮುನ್ನಡೆಯನ್ನು ಸಾಧಿಸಿದ್ದು ಸತ್ಯ. ಇವತ್ತು ಬೆಳಗ್ಗೆ ಬರೋಬ್ಬರಿ ತೊಂಬತ್ತು ಸದಸ್ಯ ಬಲದ Haryana ವಿಧಾನಸಭಾ ಕ್ಷೇತ್ರಗಳ ಪೈಕಿ Congress ಅರ್ಧಕ್ಕಿಂತಲೂ ಹೆಚ್ಚು ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸುವ ಮೂಲಕ ಗೆಲುವಿನ ನಗೆಯನ್ನು ಬೀರಿತ್ತು. ಬಹುತೇಕ Congress ಗೆಲ್ಲೋದು ಖಚಿತ ಎನ್ನುವಷ್ಟರಲ್ಲಿ ಮತ ಎಣಿಕೆ ಎಲ್ಲವೂ ಯೂ ಟರ್ನ್ ಹೊಡೆದಿದೆ. ಮೊದಲಿಗೆ ಮುನ್ನಡೆ ಬಂದ ಕೂಡಲೇ ಎಲ್ಲೆಡೆ Congress ಕಾರ್ಯಕರ್ತರು ಸಿಹಿಯನ್ನ ವಿತರಿಸಿ ಪಟಾಕಿ ಸಿಡಿಸಿ ಸಂಭ್ರಮದಲ್ಲಿ ತೊಡಗಿದ್ರು. ಆದರೆ ಮಧ್ಯಾಹ್ನದ ವೇಳೆಗೆ ಮುನ್ನಡೆಯಲ್ಲಿದ್ದಂತಹ Congress ಬಲ ಕುಸಿತ ಹೋಯಿತು. ಮತ್ತೊಂದು ಕಡೆ ಮಕಾಡೆ ಮಲಗಿದ್ದಂತಹ BJP ಪುಟಿದೆದ್ದು ನಿಂತಿದೆ. ಸದ್ಯ BJP ನಲವತ್ತೆಂಟು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದು ಎಕ್ಸಿಟ್ ಪೋಲ್ಗೆ ಸೆಡ್ಡು ಹೊಡೆದಿದೆ. Haryana ದಲ್ಲಿ ವಿಧಾನಸಭಾ ಚುನಾವಣೆಯ ಮತದಾನ ಮೊನ್ನೆ ಮುಕ್ತಾಯವಾಗಿತ್ತು. ಅದರ ಬೆನ್ನಲ್ಲೇ ಅವತ್ತು ಸಂಜೆಯೇ ವಿವಿಧ ಸುದ್ದಿ ಸಂಸ್ಥೆಗಳು ಚುನಾವಣೋತ್ತರ ಸಮೀಕ್ಷೆಯನ್ನು ಪ್ರಕಟಿಸಿದ್ವು. ಬಹುತೇಕ ಸುದ್ದಿ ಸಂಸ್ಥೆಗಳ ಸಮೀಕ್ಷೆಯ ಪ್ರಕಾರ ಇಲ್ಲಿ Congress ಗೆದ್ದು ಬೀಗಲಿದ್ದು BJP ಗೆ ಭಾರಿ ಮುಖಭಂಗ ಆಗಿತ್ತು. ಹಾಗಾಗಿ ಎಲ್ಲರ ಚಿತ್ತ Congress ನತ್ತ ಇತ್ತು. ಅನೇಕ ಸಮೀಕ್ಷೆಗಳು ಕೂಡ Haryana ದಲ್ಲಿ Congress ಸೇ ಗೆಲ್ಲೋದು ಅನ್ನುವಂತಹ ಒಂದು ರಿಸಲ್ಟ್ ಅನ್ನ ಕೊಟ್ಟಿತ್ತು. ಇನ್ನು Congress ಪೈಕಿ ಹೆಚ್ಚು ಗಮನ ಸೆಳೆದಿದ್ದಂತಹ ವಿನೇಶ್ ಫೋಗಟ್ ಅವರು ಜುಲಾನಾ ಕ್ಷೇತ್ರದಿಂದ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ Haryana ದಲ್ಲಿ ಈ ಬಾರಿ Congress ಗೆ ಅಧಿಕಾರ ಕೈತಪ್ಪೋದು ನಿಶ್ಚಿತ ಹಾಗೂ BJP ಹ್ಯಾಟ್ರಿಕ್ ಬಾರಿಸೋದು ಖಚಿತ ಎನ್ನುವ ವಾತಾವರಣ ನಿರ್ಮಾಣ ಆಗಾಗಿದೆ. ಇನ್ನು Congress ನಲ್ಲಿ ಗೆಲುವಿಗೂ ಮುನ್ನವೇ ಶುರುವಾಗಿದ್ದಂತಹ ಸಿಎಂ ಕುರ್ಚಿ ಫೈಟ್ ಕೂಡ ಸೈಲೆಂಟ್ ಆಗಿದೆ.